ಬಾರೇ ಭಾಗ್ಯಮ್ಮ ಬಾ, ಉಂಡ್ ಬಂದೆ ಅಲೇನೆ. ಏ ಆಲೆ ಉಂಡಾಲೆ ಸ್ಯಾಣೆ ಒತ್ತೆ ಆತು, ಇನ್ನೊಂದ್ಸಲ ಉಂಬ ಒತ್ತಾಗೈತೆ, ಇವಾಗ ಉಂಡೆ ಅಂತ ಕೇಳ್ತೀಯ? ಹಾ ಏನ ಕೇಳಿ ನಮ್ಮ ಮಾತಿಗೆ. ಹಾ ಎಲ್ಗೂ ಹೋಗಲ್ವೇ ಕೂಲಿನ? ಇಲ್ಲ ಹೋಗ್ಬೇಕು, ಯಾರು ಕರ್ದಿಲ್ಲ. ನಾಳೆಗೆ ಯಾರ ಹೇಳವ್ರೆ, ನಾಳೆಗೆ ಹೋಗ್ಬೇಕು. ನಿಮ್ಮವೆಲ್ಲ ಆದ್ವೇನು ಕಲ್ಲಯ್ಯದು? ಹಾ ಮುಗೀತು ಎಲ್ಲನ? ಸಾಕಮ್ಮ ನೀನು ಇಬ್ರೇ ಆದ್ರೇನಮ್ಮ ಕಲ್ಲ ಅಲ್ವೇ ನಿಮ್ಮ ಹೊಲ್ದಾಗ್ಳವ? ಹ್ಞೂನಮ್ಮ, ಸಾಕಮ್ಮ ನಾನು ಇಬ್ರೇ ಆದ್ವಿ ಹಾಗೇವೆ. ಹಾ ಇನ್ನೇನು ಹೊಲ ಗೇಸೈತೆ, ಯಾತನ ಹತ್ತಿ ಬೀಜನೋ ಯಾತನ ಬಿತ್ತನ ಅಂತ ಅನ್ಕೊಂಡಿದೀವಿ. ಹಾ ಹತ್ತಿ ಬೀಜ ಏನು ಊರ್ತೀರಾ? ರಾಗಿ ಬಿತ್ರಿ ಸುಮ್ನೆ. ಹಾ ರಾಗಿ ನಾನು ಹಾಕ್ತವೆ ಮನೆಗೆ, ಕಾಳನ ಹಾಕ್ತವೆ. ಅದೇ ನಾವು ಒಂದ್ ಅರ್ಧ ಎಕರೆಗೆ ರಾಗಿ ಹಾಕಿ ಇನ್ನೊಂದ್ ಅರ್ಧನ ಹತ್ತಿ ಹಾಕೋಣ ಅಂತಾನ. ಹಾ ಹತ್ತಿ ಹಾಕಿರತ್ಲಾಗೆ ಒಂದಿಟ್ಟು ದುಡ್ಡು ಸಿಗುತ್ತೆ. ಒಂದ್ ಅರ್ಧ ಎಕರೆಗೆ ರಾಗಿ ಹಾಕಿದ್ರೆ ಮನೆಗೆ ರಾಗಿ ಕಾಳನ ಹಾಕ್ತವೆ ಅಂತಾನ. ಹಾ ಹ್ಞೂ ಅದು ಸರಿನೇ ತಗ, ಎರಡು ಬೆಳೀರಿ. ಹಾ ಲಸ್ಮಕ್ಕರ್ಗೆ ಒಂದಿಟ್ಟು ಕೊಟ್ಟು ನೀವೊಂದಿಟ್ಟು ತಕೋಬೋದು. ಹಾ ಅಲ್ವೇ, ಏ ಬುಸ್ ಬುಸ್ನಾಗನು ಸಾಕಮ್ಮನು ಎಲ್ಗ ಹೋದ್ರಲ್ಲಿ ಎಲ್ಲಿಗೆ ಹೋದಿ ಅವರು? ಅಲ್ಕಿಸ್ಕೊಂಡು ಹೋಗ್ತಿದ್ರಪ್ಪ ಇಬ್ರು ತಾಯಿ ಮಗನು, ಎಲ್ಲಿಗೆ ಹೋದ್ರೋ ಏನು? ನಾನು ಹಂಗೂ ಕೇಳ್ದೆ ಎಲ್ಲಿಗೆ ಸಾಕಮ್ಮ ಅಂತಾನ. ಎಲ್ಗಾನ ಹೊಲ್ಟಾಗ ಒಳ್ಳೆ ಕಾರ್ಯಕ್ಕೆ ಹೋಗ್ಬೇಕಾರೆ ಹಂಗೆಲ್ಲ ಕೇಳಬಾರ್ದು, ಸುಮ್ಮನೆ ಹೋಗು ಅಂತ ಅಂತಾಳೆ ಸಾಕಿ. ಹಾ ನೋಡ್ದ ಮನೆ ಸಾಕಿನ, ಎಲ್ಲಿಗೆ ಹೋದ್ರಿ ಅವ್ರಿಬ್ರು? ಓ ಅದ ಏನೋ ಸಾಕಮ್ಮಗೇನೋ ಅಲ್ಲಿ ಬರ್ಬೇಕಾದ್ರೆ ಅಲ್ಲಿ ಉತ್ತಾಯ್ತಲ್ಲ ದಾರಿಗೆ, ನಮ್ಮೂರಿನ ದಾರಿಗೆ, ದಿನಕ್ಕೆ ಹೋಗೋ ದಾರಿಗೆ ಅಲ್ಲೇನೋ ಏನೋ ಎಲ್ಗ ಹೋಗಿ ಬತ್ತಿದ್ಲಂತೆ. ಅದು ಏನೋ ಬತ್ತೀನಿ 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 ನಾನು ಬತ್ತೀನಿ ಅಂತ ಹೇಳದಂತೆ. ಅದನ್ನ ಎದ್ರಕೊಂಡು ಬಂದು ಅಲ್ಲಿ ಹೇಳೋಳು, ನಾನು ಅಲ್ಲಿದ್ದೆ. ಆವಾಗ ಅದು ಏನೋ ನಿಧಿ ಪದಿ ಏನಾದ್ರೂ ಸಿಗೋ ಸೂಚನೆ ಇರ್ಬೇಕೇನೋ, ಹೋಗಿ ಎಲ್ಲಾದ್ರೂ ಶಾಸ್ತ್ರ ಕೇಳ್ಕೊಂಬಾರೆ ಸಾಕಮ್ಮ ಅಂತ ಹೇಳಿ ಹೇಳ್ದೆ. ಅದಕ್ಕೆ ಆಲೇನೆ ನಿಧಿ ಸಿಕ್ಕೇ ಬಿಟ್ಟೈತೇನೋ ಅಮ್ಮಂಗೆ ಆಡ್ತಾ ಇದಾರೆ ಹಾ ತಾಯಿ ಮಗನೂ. ಓ ಹೌದೇನು, ನಿಧಿ ಸಿಗುತ್ತಾ ಸಾಕಮ್ಮಗೆ? ನಿಜ ನೀನು ಬಗ್ಗೆಮ್ಮ? ಅಯ್ಯೋ ಹೆಂಗೋ ನಿಜಾನೋ ಸುಳ್ಳು, ನಾನ್ ಸುಮ್ನೆ ಅದಲ್ಲಿ ಏನು ಅಂತ ಸಾಕಮ್ಮ ಅಂತ ಹೇಳಿ ನಿಧಿ ಸಿಗೋ ಸೂಚನೆ ಇರ್ಬೇಕೇನೋ, ನಮ್ ತಾತ್ಕು ಸಿಕ್ಕಿತ್ತಂತೆ ಅಂತ ಹೇಳ್ದೆ. ಅಷ್ಟಕ್ಕೆ ಅವಳು ಆಲೇನೆ ಆಕಾಶ ಎತ್ತರಕ್ಕೆ ಹೋಗ್ಯಾಳೆ ಸಾಕಮ್ಮ. ಹಾ ಅದ್ ಸಿಗುತ್ತಾ ಬಿಡುತ್ತಾ ಯಾರಿಗ್ ಗೊತ್ತು. ಅದಕ್ಕೆ ಹೋಗಿ ಶಾಸ್ತ್ರ ಕೇಳ್ಕೊಂಬರೋಗು, ಏನಾದ್ರೂ ಆ ಶಾಸ್ತ್ರದಾಗ ಏನಾನ ನಿನ್ ಜಾತಕದಾಗ ನಿಧಿ ಪದಿ ಸಿಗುತ್ತೆ ಅಂಬಂಗಿದ್ರೆ ಸಿಕ್ಕರು ಸಿಗ್ಬೋದೇನೋ ಅಂತ ಹೇಳ್ದೆ ಅಷ್ಟೇನೆ. ಹಾ ನಾನು ಅಯ್ಯಯ್ಯಪ್ಪ, ನಿಧಿ ಏನಾದ್ರೂ ಅವಳ ಕೈ ಸಿಕ್ಕ್ರೆ ಅವಳು ಹಿಡಿಯಕ್ಕಾಗುತ್ತೆ, ಈ ಊರೇ ನಂದು ಅಂದ್ಬಿಡ್ತಾಳೆ. ಹಾ ನೀವೆಲ್ಲರೂ ನನ್ನ ಗುಲಾಮ್ರು, ನಾನು ಹೇಳ್ದಂಗೆ ಕೇಳ್ಬೇಕು ಅಂತಾನ. <laughs> ಅದೇನೋ ಸರಿನೇ ಅಂತಾಳೆ ಅವಳು. ಹಾ ಅಲ್ಲ, ಕೈಯಾಗೆ ಹತ್ತು ರೂಪಾಯಿ ಇದ್ರೇನೆ ಅವಳು ಹಿಡಿಯಕ್ಕಾಗಲ್ಲ ಅಂತದ್ರಾಗೆ ಲಕ್ಷಾಂತರ ರೂಪಾಯಿ ಬಾಳೆ ಬಾಳೋ ನಿಧಿ ಒಡವೆ ಸಿಕ್ಕರೆ ಅವಳು <laughs> ಅವಳನ್ನ ಹಿಡಿಯಕ್ಕಾಗುತ್ತಾ? <laughs> ಯೋಟತಿಗೆ ಬರ್ತಾರೋ ತಿರ್ಗಾ ಹೋಗಿ ಕೇಳ್ಬೇಕು ಅದಿಲ್ಲ ಏನ್ ಹೇಳಿದ್ರು ಶಾಸ್ತ್ರದಾಗೆ ಅಂತಾನ. ನಾಳೆ ಹೋಗಿ ಯೋಟತ ತಾಲೆ ಒಂದ್ ಎರಡ್ ಮೂರ್ ಗಂಟೆ ಆತೇನಮ್ಮ, ಈಗ್ಲಾಗ್ಲ ಇಳ್ಕೋಬೋದೇನೋ. ನಾನು ಅದಕ್ಕೇನೆ ಯಾವಾಗ ಬರ್ತಾರೋ ಕೇಳೋಣ ಅಂತ ಹೇಳಿ ಬಂದೈತ್ಲಾಗೆ ಇನ್ನು ಬಂದಿರ್ಲಿಲ್ಲ, ಅದಕ್ಕೆ ನಿಮ್ಮ ಮನೆ ಕಡೆಗೆ ಬಂದೆ. ಹಾ ಅಗಳೇ ಅಲ್ಲಿ ಅವ್ರ ಮನೆ ಕಡೆಗೆ ಹೋಗ್ತಾ ಇರಂಗಿದ್ದಾರೆ ನೋಡಲಲ್ಲಿ. ಬುಸ್ ಬುಸ್ನಾಗನು ಸಾಕಮ್ಮನು ಏನ್ ಹೇಳಿರಮ್ಮ? ಕಣೆ ರಂಗಕ್ಕಯ್ಯ, ಅಲ್ಲೇ ಕೇಳ್ಕೊಂಡ್ ಜಲ್ದ್ ಬಂದಿರಂಗ ಇದಾರೆ. ಬಾ ಬಾ ಹೋಗೋಣ ಅದೇಲಿ ಶಾಸ್ತ್ರದಾಗ ಅದ್ ಏನ್ ಹೇಳಿರು ನಿಧಿನ ಅಥವಾ ಏನಾದ್ರೂ ಬೇರೆ ಏನಾದ್ರೂ ಕಾಟನ ಏನು ಅಂತ ಹೇಳಿ ಹೇಳಿರ್ತಾರೆ, ಕೇಳೋಣ ಬಾದೇಲಿ. ಹ್ಮ್ ಸರಿ ನಡಿ, ಹೋಗಿ ಕೇಳೋಣ ಅದೇಲಿ ಏನ್ ಹೇಳಿರು ಅಂತಾನ.
ಏನಾಗ ನಾನು ಹೇಳಿರೋದೆಲ್ಲ ನೆನಪೈತೆ ತಾನೇ? ಹಾ, ಯಾರಿಗೂ ಹೇಳ್ಬೇಡ ಅಲ್ಲಿ ನಡೆದಿರೋ ವಿಷಯನ. ಹ್ಮ್
ಸರಿ ಆಯ್ತಮ್ಮ, ಹೇಳಲ್ಲ ಬಿಡು, ನಾನು ಯಾಕೆ ಹೇಳೋಣ? ಹಾ, ನಮಗೆ ಒಳ್ಳೇದಾಗುತ್ತೆ ಅಂತಂದ್ರೆ.
ಹೆಂಡ್ತಿಗೂ ಹೇಳಕ್ ಹೋಗ್ಬೇಡ. ಹ್ಮ್, ಅವಳ ಬಾಯಿ ಸುಮ್ನಿರಲ್ಲ, ಅವ್ರ ತಾಗಿ ಇವ್ರ ತಾಗೆ ಬಾಯಿ ಬಿಟ್ಬಿಡ್ತಾಳೆ.
ಹ್ಞೂ ಸರಿ ಆಯ್ತು, ಹೇಳಲ್ಲ ಬಿಡು.
ಓ, ನಮ್ಮ ಅತ್ತೆನೂ ನನ್ನ ಗಂಡ ಬಂದ್ಬಿಟ್ಟವ್ರೆ ಶಾಸ್ತ್ರ ಕೇಳ್ಕೊಂಡು. ಏನ್ ಹೇಳಿರೋ ಏನು ನಿಧಿ ಬಗ್ಗೆನ? ಅತ್ತೆ ಅತ್ತೆ ಏನ್ ಹೇಳಿರು ಶಾಸ್ತ್ರದಾಗೆ? ಏನ್ ಹೇಳಿರಿ ನಿಧಿ ಬಗ್ಗೆ? ಸಿಗುತ್ತಂತ ನಿಮಗೆ ನಿಜವಾಗ್ಲೂ ನಿಧಿ? ಹೇಳತ್ತೆ ಜಲ್ದು. ನಾನು ಅವಾಗಿಂದ ಯಾವಾಗ ಬರ್ತಿರೋ ಅಂತೇಳಿ ಕಾಯ್ತಿದ್ದೆ. ಹ್ಮ್, ಭಾಗ್ಯ ಕೈನು ಬಂದಿತ್ತು. ಬಂದ್ರೇನೆ ನಿಮ್ಮ ಅತ್ತೆನೂ ನಿನ್ ಗಂಡನು ಕೇಳ್ಕೊಂಡು ಅಂತಾನ. ನಾನು ಇನ್ನ ಬಂದಿಲ್ಲ ಅಂತಂದೆ. ಅವಾಗ ಕೈನು ಅಲ್ಲೆಲ್ಲ ರಂಗಕಾಯರ್ ಮಂತಕ್ ಹೋಗ್ ಬರ್ತೀನಿ ಅಂತ ಹೋತು. ಹ್ಮ್, ಏನ್ ಹೇಳಿರತ್ತೆ? ಆಗ ಅವರು ಬಂದ್ಬಿಟ್ರು, ಭಾಗ್ಯಮ್ಮನು ರಂಗಮ್ಮನು. ಏನು ಹೇಳಕ್ ಹೋಗ್ಬೇಡ, ನಾನೆಲ್ಲ ಮಾತಾಡ್ತೀನಿ, ನಿನ್ ಬಾಯಿ ಮುಚ್ಕೊಂಡು ನಿಂತ್ಕೋಬೇಕು.
ಹ್ಞೂ ಸರಿ, ನಾನು ಹೇಳ ಹೇಳಲ್ಲ ಬಿಡು.
ಅತ್ತೆ ಏನ್ ಹೇಳಿರತ್ತೆ? ಏನ್ ಹೇಳಿರಿ ಹೇಳು ಜಲ್ದು. ಅಯ್ಯೋ ಅಯ್ಯೋ, ಹೇಳೋವರೆಗೂ ಒಂದ್ ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ, ಅಷ್ಟೊಂದು ಸಂತೋಷ ಪಡ್ಬೇಡ, ಅಂತ ಸುದ್ದಿ ಏನೂ ಇಲ್ಲ. ಹ್ಮ್, ಅಂದ್ರೆ ಏನ್ ಹೇಳ್ತಾ ಇದೀಯ ಸಾಕಮ್ಮ? ಆ, ಹಂಗಾರೆ ನಿಧಿ ನಿನಗೆ ಸಿಗಲ್ವಂತ? ಏನ್ ಹೇಳಿರು ಶಾಸ್ತ್ರದಾಗೆ? ಹಾ, ನಿಧಿ ಬಗ್ಗೆ ಕೇಳಿದಕ್ಕೆ ಹೇಳ್ಬೇಕಾಯ್ತು, ನಾನ್ ಬರ್ತೀನಿ ನಾನ್ ಬರ್ತೀನಿ ನಿನ್ ಜೊತೆಗೆ ಅಂತ ಹೇಳ್ತಿತ್ತು, ಏನಾನ ಅಂತಾನ. ಹಾ, ಹೇಳ್ದೆ ಕಣೆ ಭಾಗ್ಯಮ್ಮ, ಆದ್ರೆ ಅವರು ನಿನ್ನ ಜಾತಕದಾಗೆ ಅಂತದ್ದೇನು ಇಲ್ಲ ಕಣಮ್ಮ, ನಿಧಿ ಅಲ್ಲ ಏನು ಅಲ್ಲ, ಅದು ಏನೋ ನಿನ್ ಭ್ರಮೆ ಇರ್ಬೇಕೇನೋ ಅಷ್ಟೇನೆ, ಅಂತದ್ದೇನು ಇಲ್ಲ. ಆ, ಪೂಜೆ ಮಾಡ್ಕೊಡ್ತೀನಿ, ಪೂಜೆ ಮಾಡ್ಕೊಂಡು ತಗೊಂಡೋಗು, ಆ ಕಡೆಗೆ ಹೋಗ್ಬೇಡ ಒಂದ್ ಮೂರ್ ನಾಲ್ಕು ದಿವಸ ಅಮಾವಾಸ್ಯೆ ಆಗೋವರೆಗೂನು, ಏನು ತೊಂದ್ರೆ ಇಲ್ಲ, ನಿಧಿ ಸಿಗೋದಿಲ್ಲ ನಿನ್ಗೇನು ಅಂತ ಹೇಳಿ ಹೇಳಿರ್ ಕಣೆ ಭಾಗ್ಯಮ್ಮ. ಹಾ, ನೀನು ಸುಮ್ನೆ ಆಸೆ ಹುಟ್ಟಿಸ್ತಿ, ನಾನು ಖುಷಿ ಪಟ್ಟಿದ್ದೆ ನಿಧಿ ಸಿಗುತ್ತೆ ಅಂತಾನೆ. ಹಾ, ಏನು ಇಲ್ಲ, ಹೋಗ್ರಿ ಮಂತಕ್ಕೆ. ನೋಡ್ದೇನೆ ಭಾಗ್ಯಮ್ಮ, ನಾನು ಹೇಳಿಲ್ವಾ ಅವಳಿಗೆಲ್ಲ ಐತಿ ಅಂತ ಅದೃಷ್ಟ ಅಂತಾನೆ. ಹಾ, ನೀನೇ ಹೇಳ್ತಿದ್ದೆ ಏನೋ ಬತ್ತೀನಿ ಬತ್ತೀನಿ ಅಂತಿತ್ತಂತೆ ಅಂತಾನೆ. ಹಾ, ಇವಳು ಭ್ರಮೆ ಅಂತೆ ಅದೆಲ್ಲ, ಇವಳೆ ಸುಮ್ನೆ ಏನೋ ಕಲ್ಪನೆ ಮಾಡ್ಕೊಂಡಿರ್ತಾಳೆ, ಅದಕ್ಕೆ ಹಂಗನ್ಸೈತೆ ಅಷ್ಟೇನು, ಯಾರೋ ನನ್ ಕರ್ದಂಗಾಗುತ್ತೆ ಬತ್ತೀನಿ ಅಂತೈತಿ ಯಾತೋನೋ ಅಂತಾನೆ. ನೀನ್ ಅದಕ್ಕೆ ಸರಿಯಾಗಿ ನಿಧಿ ಇರ್ಬೋದೇನೋ ಅಂತ ನೀನ್ ಹೇಳಿದ್ಯ. ಹಾ, ನಿನ್ ನೆಚ್ಕೊಂಡು ಅವರು ಶಾಸ್ತ್ರ ಕೇಳ್ಕೊಂಬರಕ್ ಹೋಗ್ಯವ್ರಿ. ಹ್ಞೂ ಕಣೆ ರಂಗಕಯ್ಯ, ಈ ಭಾಗ್ಯಮ್ಮ ಹೇಳಿಳು ಅಂತಾನೆ ನಾನು ಹೋಗಿದ್ದು ಆಸೆಯಿಂದ, ಆದ್ರೆ ಎಲ್ಲ ಆಸೆ ಎಲ್ಲ ನಿರಾಸೆ ಆಗೋತು. ಹಾ, ಏನು ಇಲ್ಲ, ನಿಧಿ ಇಲ್ಲ, ಎಂಥದ್ದು ಇಲ್ಲ, ಹೋಗ್ರಿ ನೀವು ಮಂತಕ್ಕೆ. ಹಾ, ಹೌದೇನೆ ಸಾಕಮ್ಮ, ಹಂಗೆ ಹೇಳಿರಾ? ಅಯ್ಯೋ, ನಾನು ನೀನ್ ಹಂಗಂದಲ್ಲ, ನಿಧಿ ಇದ್ರು ಇರ್ಬೋದೇನೋ ಅಂತ ಹೇಳಿ ಹೇಳ್ದೆ ಅಷ್ಟೇನೆ. ಹಾ, ನನಗೇನ್ ಗೊತ್ತಿತ್ತು ಬಿಡು, ಇವಾಗ ಗೊತ್ತಾತಲ್ಲ ನಿಧಿ ಅಲ್ಲ ಅಂತಾನ, ಏನೋ ನೀನ್ ಭ್ರಮೆ ಅಂತಾನ. ಹಾ, ಅದ್ ಸರಿ, ಏನದು ಕವರು? ಹೋಗ್ಬೇಕಾದ್ರೆ ಬರೀ ದುಡ್ಡು ತಕೊಂಡ್ ಹೋಗಿದ್ರಿ, ಏನೋ ಕವರ್ನಾಗ ಏನೋ ತಂದಿದ್ಯಾ? ಏನೇ ಅದು? ಏ ಪೂಜೆ ಕಾಯಿ ತಕೊಂಡು ಪೂಜೆ ಮಾಡಿಸ್ಕೊಂಡ್ ಬಂದ್ವಿ, ಅಲ್ಲೇ ದೇವಸ್ಥಾನಕ್ಕೆ ಹೋಗಿದ್ವಿ, ಹಂಗೇನೆ ಪೂಜೆ ಮಾಡಿಸ್ಕೊಂಡ್ ಬಂದ್ವಿ ಅಷ್ಟೇನೆ. ಹಾ, ಏನಿಲ್ಲ. ಹಾ, ಹೋಗ್ರಿ ನೀವು ಮಂತಕ್ ಹೋಗ್ರಿ ಭಾಗ್ಯಮ್ಮ, ಅಂತದೇನು ಇಲ್ಲ ಅಂತನ ಹೇಳಿನಲ್ಲ, ಇನ್ನ ಯಾಕೆ ನಿಂತಿದ್ರೆ ಇಬ್ರು ಹೋಗ್ರಿ. ಹಾ, ಅಯ್ಯೋ ಬಾರೆ ಭಾಗ್ಯಮ್ಮ, ಅಯ್ಯ ಸಿಗ್ದೇ ಇರೋ ನಿಧಿಗೆ ಇವಳು ಅಲ್ಗಾನ ಹೋಗ್ಯಾಳ ಶಾಸ್ತ್ರ ಕೇಳ್ಕೊಂಬತ್ತೀನಿ ಅಂತಾನೆ, ನಿನ್ ಮಾತು ಕೇಳ್ಕೊಂಡು ಹೋಗಿ ಹೋಗಿನ. ನಾವು ನಿಧಿನ ಸಿಕ್ಕಿರ್ಬೋದ ಏನೋ ಶಾಸ್ತ್ರದಾಗ ಏನ್ ಹೇಳಿರಂತ ನಾ ಕೇಳಕ್ ಬಂದ್ರೆ ಯಾತು ಇಲ್ವಂತೆ. ಹಾ, ಬಾ ಹೋಗೋಣ ಮಂತಕ್, ನಮ್ಗೇನ್ ಬೇಕು. ಸರಿ ಆಯ್ತಮ್ಮ, ಹೋಗ್ತೀವಿ. ಹಾ.
ಏ ನಿಜವಾಗ್ಲೂ ನಿಮಗೆ ನಿಧಿ ಸಿಗಲ್ವಾ? ಹಂಗಾದ್ರೆ ಸುಳ್ಳು ಅಂತ ಹೇಳಿದ್ರಾ? ನೋಡೆ ಗಂಗಿ, ಈಗ ಏನು ಕೇಳಬೇಡ, ನಾವೇನು ಹೇಳಂಗಿಲ್ಲ, ಆಮೇಲೆ ನಿನಗೆ ಗೊತ್ತಾಗುತ್ತೆ. ಹೋಗ್ತಾ ಹೋಗ್ತಾ ಹೋಗು, ಒಳಕ್ ಹೋಗಿ ಅಡ್ಗೆ ಮಾಡಕ್ ಹೋಗಿ. ನಮ್ಮಿಬ್ರಿಗೂ ಸುಸ್ತಾಗೈತೆ, ಊಟ ಮಾಡ್ಬೇಕು. ಬಿಸಿ ಬಿಸಿ ಅಡ್ಗೆ ಮಾಡು. ಬಿಸಿ ಬಿಸಿದ ಅಲ್ಲ, ನಿಧಿ ಇಲ್ಲ ಎಂತದ್ದು ಇಲ್ಲ ಅಂತಂದ್ರೆ ಈಗ ನೋಡಿದ್ರೆ ಬಿಸಿ ಬಿಸಿ ಊಟ ಕೇಳ್ತೀರಾ? ಬೆಳಗ್ಗೆದೇ ಐತೆ, ಊಟ ಮಾಡ್ರಿ ಪರವಾಗಿಲ್ಲ. ಏ ಸುಮ್ಮನೆ ಹೋಗಿ ಬಿಸಿ ಬಿಸಿದ್ ಮಾಡು, ನೋಡ ಬುಸ್ ಬುಸ್ನಾಗ ನಿನ್ ಹೆಂಡ್ತಿನ.
ಗಂಗಿ ಹೋಗು, ಅಮ್ಮ ಹೇಳ್ದಂಗೆ ಬಿಸಿ ಬಿಸಿ ಅಡುಗೆ ಸ ಮಾಡೋಗ್ ಹೋಗಿ. ಸಾರು ಮುದ್ದೆ ಅನ್ನ ಎಲ್ಲನ ಬಿಸಿದಿರ್ಬೇಕು. ಹ್ಞೂ, ತಂಗ್ಳುದಿದ್ರೆ ಯಾವ್ದಾದ್ರು ಮುಸ್ರೆಗೋ ಇಲ್ಲ ನಾಯಿಗೋ ಏನಾದ್ರೂ ಹಾಕು.
ಸರಿ ಆಯ್ತು ಬಿಡಿ, ಮಾಡ್ತೀನಿ. ಇದ್ಯಾಕೆ ಹಿಂಗ ಆಡ್ತಾ ಇದಾರೆ ಇಬ್ರುನು? ಹಾ, ಏನ್ ನನ್ನ ಹತ್ರ ಸುಳ್ಳು ಹೇಳ್ತಾ ಇದಾರಾ? ಏನೋಪ್ಪ, ಒಂದೇ ಗೊತ್ತಾಗುತ್ತೆ ಅಂತ ಹೇಳಿರಲ್ಲ, ಗೊತ್ತಾಗುತ್ತೆ ಬಿಡು. ಹಾ,
ಅಮ್ಮ ಯಾಕಮ್ಮ ಹಿಂಗೆ ಸುಳ್ಳು ಸುಳ್ಳು ಹೇಳ್ದೆ? ಅವ್ರ ಶಾಸ್ತ್ರದಾಗೆ ನಿಮಗೆ ನಿಧಿ ಸಿಗುತ್ತೆ ಅಂತ ಹೇಳಿ ನಿಂಬೆಹಣ್ಣು ಎಲ್ಲ ಮಂತ್ರ ಮಂತ್ರಿಸ್ಕೊಟ್ರು ತಾನೇ. ಆಮೇಲೆ ಒಂದು ತಾಯ್ತಾ ಯಾತೆತ ಕೊಟ್ಟೆವರಲ್ಲ, ಇದನ್ನೆಲ್ಲ ಇಕ್ಕಿ ಪೂಜೆ ಮಾಡ್ರಿ, ಪೂಜೆ ಮಾಡಿದ ತಕ್ಷಣ ನಿಮ್ಮ ಕಣ್ಣಿಗೆ ಕಾಣುತ್ತೆ ನಿಧಿ ಅಂತ ಹೇಳಿದ್ರು. ನೀನ್ ನೋಡಿರಿ ಅವ್ರ ಹತ್ರ ಎಲ್ಲನ ನಿಧಿ ಸಿಗಲ್ಲ ಯಾತು ಸಿಗಲ್ಲ ಅಂತ ಹೇಳ್ದಲ್ಲ, ಯಾಕಮ್ಮ?
ಯಾಕೆಂದ್ರೆ ನಿಧಿ ಎಲ್ಲ ಸಿಗುತ್ತೆ ಅಂತಂದ್ರೆ ಊರಿಗೆಲ್ಲ ಪ್ರಚಾರ ಮಾಡ್ಕೊಂಬತ್ತಾರೆ ಆ ಭಾಗ್ಯಮ್ಮನು ಆ ರಂಗಿನು. ಹ್ಮ್, ನಿಧಿ ಎಲ್ಲ ಸಿಗ್ಲಿ, ಆಮೇಲೆ ಎಲ್ಲರಿಗೂ ಗೊತ್ತಾಗ್ಲಿ, ಈಗಲೇ ಗೊತ್ತಾಗದ್ ಬೇಡ ಅಂತಾನ. ಹ್ಮ್, ಈಗೇನಾದ್ರೂ ಗೊತ್ತಾದ್ರೆ ನಾವ್ ಹೋಗಿ ನಿಧಿಗೆ ಪೂಜೆ ಮಾಡಿ ನಿಧಿ ತಕೊಂಬರಕ್ಕಾಗುತ್ತಾ? ಈ ಊರಿನ ಜನ ಸುಮ್ನೆ ಬಿಡ್ತಾರ ನಮ್ಮನ್ನ? ಹಾ, ಅದಕ್ಕೆ ಮತ್ತೀಗ ಯಾರಿಗೂ ಗೊತ್ತಾಗದಂಗೆ ರಾತ್ರಿಗೆ ಹೋಗಿ ಪೂಜೆ ಮಾಡಿ ಆ ನಿಧಿ ತಕ್ಕ ಬರೋಣ. ಹ್ಮ್, ಗೊತ್ತಾಯ್ತಾ ನಾನ್ ಯಾಕೆ ಸುಳ್ಳು ಹೇಳು ಅಂತ ಹೇಳ್ಕೊಟ್ಟೆ ಅಂತಾನೆ ನಿನಗೆ? ಹಾ
ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು ಬಿಡಮ್ಮ, ನೀನು ಹೇಳೋದೇನೋ ಸರಿನೇ. ನಾವೇನಾದ್ರೂ ಈಗೇನಾದ್ರೂ ಹೇಳಿದ್ರೆ ಊರಿನ ಜನ ಎಲ್ಲರೂ ಅಲ್ಲಿಗೆ ಹೋಗ್ಬಿಡೋರು, ನಿಧಿ ಸಿಗುತ್ತೆ ಅಂತೇಳಿ ಎಲ್ಲ ಅಗ್ಗಿಯಕ್ಕೆ ಆ ಉತ್ತುತ್ತಕ್ಕೆ. ನೀನು ಚೆನ್ನಾಗಿ ಸುಳ್ಳು ಹೇಳ್ತೀಯ ಬಿಡಮ್ಮ, ಇಲ್ಲ ಅಂದಿದ್ರೆ ನಮ್ಮ ಕೈಗೆ ಸಿಗ್ತಿರ್ಲಿಲ್ಲ. ಯಾರಾದ್ರೂ ಹೋಗಿ ಬ್ಯಾರ್ಯಾರು ಪೂಜೆ ಮಾಡಿಸ್ಬಿಟ್ಟು ತಕ್ಕೊಂಬಿಡೋರು ನಮ್ಗಿನ ಮೊದ್ಲೇನೆ.
ಹ್ಞೂ ಕಣು, ಅದಕ್ಕೆ ಮತ್ತೀಗ ಇದನ್ನೆಲ್ಲ ಯೋಚನೆ ಮಾಡಿನಿ ಮತ್ತೀಗ ನಾನು ಅವ್ರ ತಾಗೆ ಸುಳ್ಳು ಹೇಳಿದ್ದು, ನಿಧಿ ಇಲ್ಲ ಎಂಥದ್ದು ಇಲ್ಲ ನಾನು ಭ್ರಮೆ ಅಂತ ಹೇಳಿದ್ರು ಅಂತಾನ. ಹ್ಮ್, ಲೇ ಬುಸ್ ಬುಸ್ನಾಗ, ಇವತ್ತು ರಾತ್ರಿಗೆ ಹೋಗಿ ನಿಧಿ ತಗೊಂಬರೋಣ. ಹ್ಮ್, ನಿಧಿ ತಗೊಂಬಂದು ಒಂದ್ ದೊಡ್ಡ ಮನೆ ತಗೊಂಡು ಆರಾಮಾಗಿರ್ಬೋದು ಅವಾಗ. ಹ್ಮ್, ಅವಾಗ ಆ ಸಾವ್ಕಾಸಿದ್ದಪ್ಪ ಕಾಳಮ್ಮರು ನಮ್ಮ ಮುಂದೆ ಲೆಕ್ಕಕ್ಕೆ ಇರಲ್ಲ, ನಾವು ಅವ್ರಿಗಿನ್ನ ಶ್ರೀಮಂತರಾಗ್ತೀವಿ. ಹ್ಮ್, ಅದಕ್ಕೆ ಹೇಳೋದು ಅತ್ತೆಗೊಂದ್ ಕಾಲ ಆದ್ರೆ ಸೊಸೆಗೊಂದ್ ಕಾಲ ಅಂತಾನ. ನಮಗೂ ಒಂದ್ ಒಳ್ಳೆ ಕಾಲ ಬಂತಲ್ಲ ಸದ್ಯ ದೇವ್ರ ದಯೆಯಿಂದನ. ಹ್ಮ್, ಆದಷ್ಟು ಬೇಗ ಕತ್ಲಾದ್ರೂ ಸಾಕಪ್ಪ, ಹೋಗಿ ಪೂಜೆ ಮಾಡಿ ನಿಧಿ ತಂದು ಬಿಡೋಣ. ಹ್ಮ್, ಬಾ ಇವಾಗ ನಿನ್ ಹೆಂಡತಿ ಅಡ್ಗೆ ಮಾಡಿದ್ರೆ ಹೋಗಿ ಊಟ ಮಾಡ, ಹೊಟ್ಟೆ ಹಸಿತೈತಿ.
ಸರಿ ಆಯ್ತಮ್ಮ, ಈ ನಿಂಬೆಹಣ್ಣು ತಾಯ್ತಾ ಎಲ್ಲ ನಾವು ಹುಷಾರಾಗಿಕ್ಯ. ಹ್ಞೂ, ನಂಗೆ ಕೈಗೆ ಸಿಗಂಗ್ ಮಾಡ್ಬೇಡ. ಆಮೇಲೆ ಯಾವತ್ ಮಾಡ್ದಂಗೆ ನಿಂಬೆಹಣ್ಣೆಲ್ಲ ತಕೊಂಡಾಗ ಆಮೇಲೆ ಚಿತ್ರಾನ್ನ ಗಿತ್ರಾನ್ನ ಮಾಡ್ಗಿಡೇಳು.
ಆಯ್ತು ಗೊತ್ತು ಬಿಡು, ನಿನ್ ಹೆಂಡತಿ ಬಗ್ಗೆ ನನಗೂ ಗೊತ್ತೈತಿ. ಹಾ, ಪೆದ್ ಮುಂಡೆದದು ಅದಕ್ಕೆ ಯಾಕೆ ಗೊತ್ತಾಗಲ್ಲ. ಹಾ, ನಾನು ಇದನ್ನ ಎಲ್ಲೂ ಬಿಡಲ್ಲ, ನಾನು ಕೈಯಾಗೆ ಇಟ್ಕೊಂಡಿರ್ತೀನಿ ರಾತ್ರಿಗೆ ಹೋಗತಕನ.
ಹ್ಞೂ ಸರಿ ಸರಿ ಆಯ್ತು ನಡಿ, ಹೋಗೋಣ ಊಟ ಮಾಡೋಣ. ಅಡುಗೆ ಏನಾದ್ರೂ ಆಗೈತಾ ಇಲ್ವಾ ನೋಡು.
ಅಯ್ಯೋ, ನಿನ್ನ ಹೆಂಡತಿ ಇಷ್ಟು ಜಲ್ದಿ ಎಲ್ಲಿ ಅಡುಗೆ ಮಾಡಿರ್ತಾಳೆ, ಬಾ ಒಂದ್ ಸಣ್ಣ ಹೊತ್ತು ಒಳಕ್ ಹೋಗಿ ಉಳ್ಕೆಮನ್, ಆಮೇಲೆ ಅಡುಗೆ ಆದ್ಮೇಲೆ ಊಟ ಮಾಡಕ್ಕಾಗುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.